ಹೌದು ಹೌದು, ಪ್ರಥಮದಲ್ಲಿ ಬಂದು
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ.
ಹೌದು ಹೌದು ಮಾಸ್ತರು.
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎನ್ನುತ್ತ
ಅನ್ನುತ್ತಾರೆ ಗುರುಗಳು.
ಯಾವ ನಮ್ಮಪ್ಪ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ
ಯಾರಪ್ಪ ನಮ್ಮ ಅಪ್ಪ?
ಪರಂಜ್ಯೋತಿ ಪರಮಾತ್ಮನ ಪಾದಕ್ಕೂ ಕೂಡ ಅನಂತ ಕೋಟಿ ನಮಸ್ಕಾರವನ್ನು ಸಲ್ಲಿಸುತ್ತ, ಅದೇ ರೀತಿಯಾಗಿ ಭಯದಲ್ಲಿ ಬಂದ ಭಕ್ತರ ವಿಘ್ನವನ್ನು ಬಯಲು ಮಾಡಿ
ಹೌದು ಹೌದು ಮಾಸ್ತರು. ಏನಾತ್ರಿ ಗುರುಗಳು? ಹೌದು ಹೌದು.
ವಿಘ್ನೇಶ್ವರ ವಿನಾಯಕ ಏಕದಂತ ವಕ್ರತುಂಡ ಗಜಾನನ ಮಂಗಳಮೂರ್ತಿ ಅನ್ನುವಂತ ಹಲವಾರು ನಾಮಗಳನ್ನು ಪಡೆದುಕೊಂಡತಕ್ಕಂತ
ಹೌದು ಹೌದಪ್ಪ. ಯಾರಪ್ಪ ನಮ್ಮ ಅಪ್ಪ?
ನನ್ನಪ್ಪ ವಿನಾಯಕನ ಪಾದಕ್ಕೂ ಕೂಡ ಅನಂತ ಕೋಟಿ ನಮಸ್ಕಾರ ಸಲ್ಲಿಸುತ್ತ,
ಬರಬರ ಗುರುಗಳು. ಹೌದು ಹೌದು.
ಅದೇ ರೀತಿಯಾಗಿ
ಏನಾತ್ರಿಪ್ಪ ಮಾಸ್ತರು?
ಯಾವ ಇವತ್ತಿನ ದಿವಸ ಏನಾಗತ್ತಪ್ಪ ಅಂತ ಕೇಳಿದರೆ,
ಏನಾಗಲ್ಲ ಮಾಸ್ತರು ಇವತ್ತಿನ ದಿವಸ?
ಯಾವ ಬೆಳಗಾವಿ ಜಿಲ್ಲೆಯ
ಹಾ ಹಾ, ಬೆಳಗಾವ ಜಿಲ್ಲೆಯ
ಚಿಕ್ಕೋಡಿ ತಾಲೂಕಿನ
ಹೌದು ಹೌದು, ಚಿಕ್ಕೋಡಿ ತಾಲೂಕಿನ
ಸುಕ್ಷೇತ್ರ ಗ್ರಾಮ ಯಾವ್ದಪ್ಪ ಅಂತ ಕೇಳಿದರೆ
ಯಾವ್ದ್ರಪ್ಪ ನಮ್ಮ ಊರು ಗ್ರಾಮ?
ಜಾಗನೂರು ಗ್ರಾಮದಲ್ಲಿ
ಹೌದು ಹೌದಪ್ಪ, ಬರಬರದ ಮಾತು.
ಯಾವ ನನ್ನ ತಂದೆ
ಹಾ ಹಾ, ನಮ್ಮ ತಂದಿ
ಹನುಮಂತ ದೇವರ ಕಾರ್ತಿಕೋತ್ಸವ ನಿಮಿತ್ತವಾಗಿ, ಹೌದಲ್ಲ, ಯಾಕಪ್ಪ ಅಂತ ಕೇಳಿದ್ರ
ಹೌದು ಹೌದು, ಬರಬರದ ಮಾತು. ಏನಾಯ್ತು ಗುರುಗಳು?
ಇವತ್ತು ನಮ್ಮ ಅಪ್ಪನ ಪವಾಡೇನ ಹಗರಿಲ್ಲ,
ಹಾ ಹಾ, ನಮ್ಮ ಅಪ್ಪನ ಪೋಡುಗಳನ್ನ ಹಗರಿಲ್ಲ.
ಹೌದಲ್ಲ?
ಹೌದು ಹೌದು.
ಒಟ್ಟ ಸಣ್ಣಾಗಿಂದ ಹಿಡ್ಕೊಂಡ ಹೇಳ್ತಾನ,
ಹಾ ಹಾ, ಸಣ್ಣಾಗಿದ್ದ ಅಂದ್ರೆ ಹೇಳ್ತಾನ.
ಹೌದಲ್ಲ?
ಹೌದು ಹೌದು.
ಅದನ್ನ ಹೇಳ್ತಾನ.
ಹೌದು.
ಅಂತ ಪವಾಡ ಪುರುಷ ಆಗಿರ್ತಕ್ಕಂಥ
ಹೌದು ಹೌದು. ಯಾರಿಪ್ಪ ನಮ್ಮಪ್ಪ?
ಹದಿಯ ಹರಿಯದಲ್ಲಿ ಎದೆಯನ್ನು ಸೀಳಿ ರೋಮ ರೋಮದಲ್ಲಿ ರಾಮನಾಮವನ್ನು ಜಪಿಸಿ
ಹೌದಾ? ಹೌದು ಹೌದು, ಬರಬರದ ಮಾತು.
ಲಂಕಾ ಪಟ್ಟಣಕ್ಕೆ ಬೆಂಕಿ ಹಚ್ಚಿ ಸಮುದ್ರಕ್ಕೆ ಸೇತುವೆ ಕಟ್ಟಿ ಸೀತಾದೇವಿನ ತನ್ನಂತ ನನ್ನಪ್ಪ ಆಂಜನೇಯ ಪಾದಕ್ಕೂ ಕೂಡ ಅನಂತ ಕೋಟಿ ನಮಸ್ಕಾರ ಸಲ್ಲಿಸುತ್ತ,
ಹೌದು ಹೌದಪ್ಪ. ಹೌದು ಹೌದಪ್ಪ, ನಮ್ಮದು ಒಂದು ಇರ್ಲಿ.
ಹೌದಲ್ಲ?
ಹೌದು ಹೌದು.
ನಿಂದ ಮೊದಲು ಬೇಕ, ಹೌದಲ್ಲ?
ಹೌದಪ್ಪ, ಯಾಕೋ? ಹೌದು ಗುರುಗಳು.
ಅದಕ್ಕೆ ಇವತ್ತಿನ ದಿವಸ ಯಾವ ನಮ್ಮ ಅಪ್ಪನ ಜಾತ್ರಾ ನಿಮಿತ್ತವಾಗಿ ಜಾತ್ರೆ ಅಷ್ಟೇ ಆಗಬಾರ್ದು,
ಯಾಕು? ಹೌದು ಹೌದು. ಹಾ ಹಾ, ಜಾತ್ರೆ ಅಟ್ಟ ಆಗ್ಬಾರತ್ ಹೇಳಿ ಜಾಗರಣೆ ಮಾಡ್ಬೇಕಂತ ಹೇಳಿ ಒಂದು ಹುಡುಗಿನ ಕರೆಸ್ಯಾರು, ಒಂದು ಹುಡುಗನ ಕರೆಸ್ಯಾರು.
ಅದ್ರ ಜೋಡಿ ಏನ್ ಮಾಡ್ಯಾರು? ಹೌದಲ್ಲ?
ಹೌದು ಹೌದು.
ಹರದೇಶಿ ನಾಗೇಶಿ ಅಂತಕ್ಕಂತ
ಹಾ ಹಾ,
ಒಕವಾದ ರೂಪದಲ್ಲಿ ಎರಡು ಮೇಳ ಕರ್ಸ್ಯಾರ ತಮ್ಮ, ಹೌದಲ್ಲ?
ಕರೆಸ್ಯಾರಪ್ಪ. ಹಾ.
ಸರ್ಜೋಡಿ ಕಲಾವಿದ್ರು ಯಾರಪ್ಪ ಅಂತ ಕೇಳಿದ್ರೆ ಇವತ್ತಿನ ದಿವಸ,
ಯಾವ ತಾಲೂಕು ಯಾವ ಜಿಲ್ಲಾ ಐತಪ್ಪ, ನನಗೂ ನೆನಪು ಹೋತಾಳ ಈಗ.
ಹೌದಲ್ಲ?
ಹೌದು ಹೌದು.
ಇವತ್ತಿನ ದಿವಸ ಹೆಣ್ಣು ಹಚ್ಚ ಮಾಡಾಕ ಬಂದ ಕಲಾವಿದ್ರು ಯಾರಪ್ಪ ಅಂತ ಕೇಳಿದ್ರೆ
ಹೌದು ಹೌದು. ಯಾರಪ್ಪ ಹೆಣ್ಣು ಹತ್ತು ಮಾಡು ಕಲಾವಂತರು ಬಂದಾರು?
ಬಾಗಲಕೋಟೆ ಜಿಲ್ಲೆಯ
ಏನೋ ಬಾಗಲಕೋಟೆ ಜಿಲ್ಲೆಯ ಹಾ, ಮುಧೋಳ ತಾಲೂಕು ಇಲ್ಲಾಳ
ಮುಧೋಳ ತಾಲೂಕಿನ ಬರಗಿ ಗ್ರಾಮದ ಶ್ರೀ ಲಕ್ಷ್ಮೀದೇವಿ ಗಾಯನ ಸಂಘ ಇವತ್ತಿನ ದಿವಸ ಅವಾರ್ಡ್ ಹೆಚ್ಚು ಮಾಡಕ್ ಬಂದಾರ.
ಹೌದು ಹೌದು. ಬಂದಾರಪ್ಪ. ನಮ್ಮ ತಂಗಿ ಬಂದಾಳ.
ಅಲ್ಲೋ ಹೆಂಡತಿನ ಅವ್ವಾನ ಅಂದ್ರ ಅವ್ರ ಇದೇಗೆ ಮಾಡಕ್ರಿ, ಇನ್ನ ಟೈಮ್ ಬಾಳ ಐತಿ.
ಅಂದಾರ ಅಂದಾರ. ಅಂದ ಇನ್ನ ಈಗ ನಂದನೇ ಚಾಲೋ ಆಗ್ಯದ.
ಹೌದಲ್ಲ? ಅದನ್ನ ಹೆಚ್ಚು ಮಾಡಕ ಅವರು ಬಂದಾರ ದೊಡ್ಡ ಕಲಾವಿದರ.
ಬಂದಾರಪ್ಪ ನಮ್ಮ ತಂಗಿ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ, ಅವ್ರ ಹಾಡೋದು ಒಂದು ತಾಲೂಕು ಇಲ್ಲ, ಒಂದು ಊರು ಹೋಗಿಲ್ಲ, ಒಂದು ಸಂಘ ಉಳಿದಿಲ್ಲ.
ಯಾರ್ರಿಪ್ಪ? ಏನೋ ಒಂದು ಓಣಿ ಉಳಿದಿಲ್ಲ, ಒಂದು ತೋಟ ಉಳಿದಿಲ್ಲ ಇವರಿಗೆ.
ಹೌದಲ್ಲ?
ಹೌದು ಹೌದು.
ನಾಡ ಮೇಲೆ ನಿಶಾನೆ ಹೆಚ್ಚು ಜಗತ್ತಿನಾಗ ಜಯಬೇರದ ಬಂದಂತ ಮ್ಯಾಳದ
ದೊಡ್ಡ ಮೇಳಪ್ಪ ಇದು.
ದೊಡ್ಡ ಮೇಳ ಹೆಣ್ಣು ಬೆಳ್ಸಾಕ್ ಬಂದೈತಿ.
ಬಂದಾರ ಬಂದಾರಪ್ಪ.
ಅದ್ರ ದೋಣಿ ಒಂದು ಚಿಕ್ಕ ಸಣ್ಣ ಮೇಳ ಯಾಕಪ್ಪ ಅಂತ ಕೇಳಿದ್ರೆ, ಅಜ್ಞಾನಿ ಬಾಲಕರ ಸಂಘ,
ಯಾವ್ದ್ರಿಪ್ಪ ನಮ್ಮ ಮೇಳು? ಅದನ್ನೇ ಹುಡುಗರ ಸಂಘ.
ಸಣ್ಣ ಮಕ್ಕಳ ಸಂಘ.
ಹೌದು ಹೌದಪ್ಪ, ಬರಬರದ ಮಾತು.
ಹೌದಲ್ಲ?
ಹೌದಾ?
ಇದೇ ಯಾವ ಜಾಗನೂರು ಗ್ರಾಮದ ಶ್ರೀ ಬೀರಲಿಂಗೇಶ್ವರ ಡೋಳಿನ ಗಾಯನ ಸಂಘ.
ಹೌದು ಹೌದು. ಹೌದು ಹೌದು.
ಇದು ಗಂಡು ಬೆಳ್ಸಕ್ ಬಂದ ಸಣ್ಣ ಮೇಳ ಇದು.
ಏನೋ ಕಂಡು ಬೆಳೆಸಾಕ್ ಬಂದೀವಿ ನಾವು ಸಣ್ಣ ಮೇಳು.
ಹೌದಲ್ಲ?
ಬರಬರದು.
ಹೇಳಿದ್ರವರ ಸತತವಾಗಿ ಏಕಟ್ಟ ಅವ್ರಿಗೂ ಕಾರ್ಯಕ್ರಮ ಅದಾವ, ಇವ್ರಿಗೂ ಅದಾವ.
ಏನಂತ ಹೇಳ್ರು? ನಾವಲ್ಲ.
ಹೌದಲ್ಲ?
ಹೌದು.
ಒಟ್ಟ ಇದು ಉಗಾದಿ ಹಿಡ್ಕೊಂಡು ಅವ್ರಿಗೂ ಕುಲ್ಲ ಇಲ್ಲ, ನಾವು ಕುಲ್ಲ ಇಲ್ಲ.
ಒಟ್ಟ ಸಜ್ಜನ್ ಚಾಲೂ ಆಗೈತಿ ಹೊಡ್ರಿ ನೀವು.
ಈಗ ಸಂಜೆ ಹೊತ್ತು ಅವರು ಹೊಕ್ಕಾರ, ಇವರು ಹೊಕ್ಕಾರ.
ಹೌದು ಹೌದು.
ನಿನ್ ರಾತ್ರಿ ಅವರು ಹೋಗಿರು, ನಾಳೆ ಹಗಲಿ ರಾತ್ರಿ ನಮ್ಮ ಹೋದಾವು.
ಹಾ ಹಾ. ಹೌದಪ್ಪ, ಹೋಗುವ ಹಂಗ.
ಹೌದಲ್ಲ? ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ, ಹಾಡುದ್ರಲ್ಲಾಗಲಿ, ಮಾತನಾಡೋದ್ರಲ್ಲಾಗಲಿ, ವಾದ್ಯ ವೃಂದದಲ್ಲಾಗಲಿ ತಪ್ಪಾಗೋದು ಸ್ವಾಭಾವಿಕ.
ಯಾಕ? ಹಾ. ಹೌದು ಹೌದು. ಬರಬರದ ಮಾತು. ಏನಕ್ಕ ಅಂದ್ರಿ?
ತಪ್ಪಕ್ಕಾಗಿ
ಏನ್ ಹಂಗ ಬಂದ್ರೆ ತಪ್ಪಗಾಕ?
ಮತ್ತೆ ಹಂಗಂದಿ?
ಪೈಸಾ ಕೊಟ್ಟಾರ ಪೈಸಾ.
ಹಂಗಲ್ಲೋ ನೀರು
ಹಾ, ಮತ್ತೆ ಹಂಗ? ಹೌದು ಹೌದು.
ಆಣಿ ಅಂತ ಆಣಿ ಜೋರು ಹಾಕ್ಬದ.
ಹಾ ಹಾ, ಹೆಂಗನ್ರಿ?
ಹೌದಲ್ಲ?
ಹೌದು ಹೌದು.
ನಡೆಯುವ ಮನುಷ್ಯ ಅದೇ ಸಹಜ.
ಬರೋಬರ ಮಾಸ್ತರ.
ಎರಡೂ ಮ್ಯಾಲಾಗ ತಪ್ಪು ತಡೆಗಳಾದ್ರೆ ಹೊತ್ತ ಮುಣಗುತ್ತಕ್ಕ ನಿಮ್ಮ ಮಕ್ಕಳಂದು ಎತ್ಕೊಂಡು ಹೋಗ್ತಿರಂತ ವಿಶ್ವಾಸ ಇಟ್ಟುಕೊಂಡ ನೇರವಾಗಿ ವಿಷಯಕ್ಕೆ ಬರುವಂತಮ್ಮ.
ಹೌದು ಹೌದು. ಇಟ್ಟುಕೊಂಡು ಬರ್ರಪ್ಪ.
ಹೌದಲ್ಲ?
ಹೌದು.
ವೇಳಿನ ಬಹಳ ಆಗ್ಯದ.
ಬಾಳ ಟೈಮ.
ಹೇಳಿದ್ರ ಸರ್ಜೋಡಿ ಕಲಾವಿದರ ಒಮ್ಗಿಲಿ ಕುದುರೆ ರೇಸ್ ಹೊಡೆದಂಗ ಮಾಡತ್ತಾರ.
ಏನಂತ ಹೇಳ್ಯಾರು? ಇರ್ಲ.
ಹೌದಲ್ಲ?
ಹೌದು ಹೌದು.
ಹೆಂಗ ಆಕೈತೆ ಅಂದ್ರ
ಹೆಂಗಾಗ್ತದ?
ಅದೇನೋ ಚೀಟಿಗೆ ಒಂದ ಬಟ್ಟಾಕ ಏನೋ ಅಂತಾರಲ್ಲ,
ಹೌದು ಹೌದು, ಬೇಡ. ಇನ್ನೊಂದ್ ಸತಿ ಮಾತಾಡಕ್ರಿ ಹಿಂದಾಗಡಿ.
ಅದಾಗೋದಿಲ್ಲ. ಇರ್ಲಿ, ಯಾಕಂದ್ರ ಅವಸರ ಅಪಾಯ ಆತಾರ.
ಯಾಕೋ? ಹೌದು ಹೌದು.
ಇರ್ಲಿ, ಯಾಕಂದ್ರ ಒಟ್ಟು ಶಾಣ್ಯರವಲ್ಲ.
ಆ ಒಟ್ಟ ಶನಿವಾರಲ್ಲ.
ಗುರುಗಳು ಬಂದ ಒಂದು ನಾವೊಂದು ಸ್ತೋತ್ರ ಮಾಡೋಣ.
ಯಾವ್ದು? ಹೌದ ಹೌದ್.
ಹೌದಲ್ಲ? ಮುತ್ತಪ್ಪ ಸರ್ ಅಂದ್ರೆ ಸಣ್ಣ ವಸ್ತು ಅಲ್ಲದ, ಒಂದು ಸ್ಟೇಟ್ ಅವ್ರು.
ಹಾ ಹಾ. ಏನಿಟ್ಟಾರು ಅಷ್ಟೇ?
ಹೌದಲ್ಲ?
ಹೌದಾ?
ಒಟ್ಟ ನೀವು ಮಾದೇವನ ಮುಖದಿಂದ ಗಣಪತಿನ ಹುಟ್ಟಿಸ್ರಿ.
ಹೌದು ಹೌದು.
ಹೌದಲ್ಲ?
ಹಾ.
ಅದ 93ನೇ ಪುಟದಾಗ ಆ ಪಾರ್ವತಿ ಪುತ್ರತ್ವವನ್ನು ಪಡೆದನು ಅನ್ನೋಂಗೈತಿ.
ಹೌದು ಹೌದು. ಐತಿ.
ಅವ ಗಣಪತಿ ನನ್ನ ಮಗ
ಹೌದು.
ಅನ್ನುವಂತ ಸ್ಟೇ ಇಟ್ಟಾರ.
ಇಟ್ಟಾರಪ್ಪ ದೊಡ್ಡ ಗುರುಗಳು ಬಂದು.
ಒಟ್ಟ ಗುರುಗಳ ನಿನ್ನಟ್ಟು ನಾ ಪುರಾಣ ಓದಿಲ್ಲ.
ನಿಮ್ಮಟ್ಟು.
ಒಟ್ಟ ಇನ್ನೊಮ್ಮೆ ಪುರಾಣ ಓದಿ ನೋಡ.
ಹೌದಾ?
ಹೌದಲ್ಲ? ಪಾರ್ವತಿ ಪುತ್ರತ್ವವನ್ನು ಪಡೆದನು ಅನ್ನುವಂಗೈತಿ.
ಐತಿ.
ಆ ಗಣಪತಿಯು ಪಾರ್ವತಿಯ ಪುತ್ರತ್ವವನ್ನು ಪಡೆದನೈತಿ.
ಐತಿ.
ಆ ಗಣಪತಿ ಯಾರ?
ಯಾ ಗಣಪತಿ ಯಾರ?
93ನೇ ಪುಟದಾಗನೇ ಹೇಳಿದ್ದೇನೆ ಕೇಳ್ತಾರ ಮಾಸ್ತರ.
ಹೌದು ಹೌದು.
ಆ ಗಣಪತಿ ಅಂದ್ರ ಅದ ನಮ್ಮಪ್ಪ ಮಾದೇವನ ಮುಖದಿಂದ ಹುಟ್ಟಿದಂತ ಗಣಪತಿ ಅವ.
ಯಾರು? ಹಾ ಹಾ, ನಮ್ಮ ಅಪ್ಪನ ಮಾದೇವನ ಮಕ್ಕಳ ಗಣಪತಿ ಹುಟ್ಟ್ಯಾವ.
ಹೌದಲ್ಲ?
ಬರಬರ ಮಾತು.
ಮತ್ತ ಆ
ಏನಾಗ್ಯದ?
ಗಣಪತಿಯನ್ನು ಪಾರ್ವತಿ ಪುತ್ರತನ ಪಡೆದನ ಅಂತ ಬರ್ದಾರ.
ಬರ್ದಾರಪ್ಪ.
ಮತ್ತ ಆ ಗಣಪತಿ ಅಂದ್ರೆ ನನ್ನಿಂದ ಹುಟ್ಟಿದ ಗಣಪತಿ ಅವ.
ಹೌದು ಹೌದು.
ಹೌದಲ್ಲ?
ಓ.
ಮತ್ತ ಅದ ಪಾರ್ವತನ ಅದ ಗಣಪತಿ ಹಡಿಬೇಕಾರ.
ಹೌದು ಹೌದು.
ಹೌದಲ್ಲ? ಪಾರ್ವತಿ ಅದ ಗಣಪತಿ ಹಡಿಬೇಕಾರ ಅವನ ಸಣ್ಣ ಮಗನ ಕಂಡ ಮೋಹ ಮಾಡ್ಯಾಳ.
ಹೌದು ಹೌದು.
ಮೋಹ ಅಂದ್ರ ಕಾಮದಷ್ಟೇ ಅನ್ನೋದಿಲ್ಲ ಮಸ್ತರ್.
ಅನ್ನೋದಿಲ್ಲ.
ನೋಡು, ಮಾದೇವನ ಮುಖದಿಂದ ವಿನಾಯಕ ಹುಟ್ಟಿದ.
ಹೌದು ಹೌದು.
ನೋಡಾಕ ಬಹಳ ಚಂದ ಇದ್ದ, ರೂಪವಂತಿದ್ದ.
ಬಾಳ ಚಂದ ಇದ್ದ. ಹಾ, ಹಿಂಗಿದ್ದಿರ್ಬೇಕ ಕ್ರಿಯಾಪಣ ಹಂಗ ಇದ್ದ ಇದ್ದ.
ಹಾ, ಇದ್ದ ಇದ್ದ ಸಣ್ಣವಿದ್ದ. ಹೌದಲ್ಲ?
ಹೌದು ಹೌದು.
ಅವನ ಮ್ಯಾಲ ನಿಮ್ಮ ಪಾರ್ವತಿ ಮೋಹ ಮಾಡ್ಯಾಳ.
ಏನೋ ಇರುವ ಪಾರ್ವತಿ.
ಮೋಹ ಮಾಡ್ಯಾಳ, ಮೋಹ ಮಾಡ್ಯಾಳ.
ಹೌದು ಹೌದು.
ಮನಸ್ಸನ್ನೋದಿಲ್ಲ.
ಹಾ, ಬೇಡವ.
ಪ್ರೀತಿ ಒಳಗ ಪ್ರೀತಿ ಬೇರೆ ಇರ್ತಾವ.
ಇರ್ತಾವ ಇರ್ತಾವಲ್ಲ.
ತಾಯಿ ತಂದೆ ಪ್ರೀತಿ ಬೇರೆ, ಅಣ್ಣ ತಮ್ಮರ ಪ್ರೀತಿ ಬೇರೆ.
ಹಾ ಹಾ, ಬೇರೆ ಬೇರೆ.
ಹೌದಲ್ಲ?
ಹೌದ್.
ಗೆಳೆಯ ಗೆಳತಿರ ಪ್ರೀತಿ ಅದು ಬೇರೆ.
ಆದ್ ಬೇರೆ ಹೇಳದ.
ಹಂಗ ನಮ್ಮ ಮಾದೇವನ ಮುಖದಿಂದ ಹುಟ್ಟಿದಂತ ಗಣಪತಿನ ಅವನ ಮ್ಯಾಲ ನಿಮ್ಮ ಮೋಹ ಮಾಡ್ಯಾಳ.
ಹೋ. ಹೌದ್ಲ. ಏನೋ ಇರುವ ಮೋಹ ಮಾಡ್ಯಾರು.
ಮೋಹ ಮಾಡೋಣ.
ಹೌದು ಹೌದು.
ಅವಾಗ ಪರಮಾತ್ಮಗ ಸಿಟ್ಟು ಬಂತು.
ಏನತ್ರಿ? ಹಾ ಹಾ, ಯಾರು ಪರಮಾತ್ಮ ಬಾಳ ಸೆಟ್ಟು ಬತ್ತ.
ಹೌದಲ್ಲ?
ಹಾ.
ಇಂಥ ಚಂದನ ಗೊಂಬೆ ನಾ ಹುಡ್ಸೇನಿ, ಸ್ವತಃ ನನ್ನ ಹೆಂಡತಿ ಈ ಹುಡುಗನ ಮೇಲೆ ಮೋಹ ಮಾಡತ್ತ ಅಂದ್ರ ಇವನ ರೂಪ ಇಟ್ಟು ಚಂದ ಇರಬಾರ್ದು, ಇವನ್ ಹೊಟ್ಟೆ ಒಬ್ಲಿ, ಇವಾಗ ಆನೆ ಸೊಂಡೆ ಬರ್ಲಿ, ಹಾವು ಇವ್ರಿಗೆ ಜನಿವಾರ ಆಗಲಿ.
ಹೌದು ಹೌದು. ಹೌದು ಹೌದು. ಹೌದಾ? ಹಾ ಹಾ, ಇವನು ಹೊಟ್ಟೆ ಉಬ್ಲಿ, ಇವ್ ಗಾಡಿ ಸೊಂಟ ಬರ್ಲಿ ಹಿಂಗ್. ಹೌದು ಕಟಿ ಬರವಲ್ ಮಾತು.
ಹೌದಲ್ಲ? ಹಾವು ಇವ್ರಿಗೆ ಜನಿವಾರ ಆಗ್ಲತ್ತೇಳಿ ಶಾಪ ಕೊಟ್ಟನ ನಮ್ಮಪ್ಪ.
ಹೌದಾ? ಯಾರೋ ನಮ್ಮಪ್ಪ ಬರಬಹುದು
ಹೌದಲ್ಲ? ಮತ್ತ ಗಣಪತಿ ನನ್ನ ಮಗ ಅಂತ ನೀ ಹೇಳ್ತಿ ಮಾಸ್ತರ.
ಹೇಳ್ತಾರು.
ಹೌದಲ್ಲ?
ಹೌದಾ?
ಮತ್ತ ನನ್ನ ಶಿವನಿಂದ ಹುಟ್ಟಿದಂತ ಗಣಪತಿ ಮೇಲೆ ಮೋಹ ಯಾಕೆ ಮಾಡಿದಿ?
ಎದ್ರ ಸವಾಲ್ ಮಾಡಿದಿ?
ಮತ್ತ ಅವ್ಯಾಂಗ ನಿನ್ನ ಮಗ ಅಕ್ಕನು?
ಅವ ಹೆಂಗ ನಮ್ಗ ಅಕ್ಕನು ಅಲ್ಲಿನ ಕೊಳೆ ಮಿತ್ನಿಂದ ಬ್ಯಾಡಗಪ್ಪ ಮುಂದಿನ ಸಂಧಿ ಕಟ್ಟಿನು.
ಇರ್ಲಿ, ಅದ ಕೂರ್ಸಾಲಕ್ಕೈತಿ ಮಾಸ್ತರ.
ಹೌದು. ಬ್ಯಾಡ ಮಾಸ್ತರ, ಧರ್ಮ ಬಿಡಬೇಡ.
ಹೌದಲ್ಲ?
ಹೌದು.
ಪುತ್ರ ಅಂದ್ರ ಆ ಗಣಪತಿ ಅಂತ ಐತಲ್ಲಿ.
ಏನತ್ತ?
ಆ ಗಣಪತಿ ಯಾವ ಗಣಪತಿ?
ಹೌದು ಹೌದು. ಯಾ ಗಣಪತಿ?
ಹೌದ್ರ, ಅವ ಗಣಪತಿ ಅವ ಅಲ್ಲೇ ಗುಡಿಯಾಗ ಗಣಪತಿ ಅನ್ನಾರ ಅವ್ರು.
ಅಂಗಳ ಅವ್ರಿಗೆ. ಹಾ, ಹೌದು ಹೌದು.
ಹೌದಲ್ಲ? ಅದಕ್ಕ ಅವ್ರ ಸ್ತೋತ್ರ ಮಾಡಿರ್ತಮ್ಮ.
ಏನ್ ಮಾಡ್ಯಾರು?
ಯಾವ ಶಕ್ತಿ ದೇವಿ ಜಡಿಯಿಂದ ರುದ್ರ ಶಕ್ತಿ ಹುಟ್ಟಿದ್ರು, ರುರು ಅಂತಕ್ಕಂಥ ದೈತ್ಯನ ಸಂಹಾರ ಮಾಡ್ಲು, ಜಗತ್ತಿನಾಗೆಲ್ಲ ಶಾಂತಿ ಕಾಪಾಡ್ಲಿ ಅನ್ನುವಂತ ಮಾತು ಹೇಳ್ಯಾರ.
ಹೊಟ್ಟರು. ಹೌದು. ಹೇಳ್ಯಾರಪ್ಪ.
ಹೌದಲ್ಲ?
ಹೌದು.
ಒಂದು ಮಾತು ಕೇಳೋದತ್ತಮ್ಮ ಅವ್ರನ್ನು.
ಏನೋ ಒಂದು ಮಾತು ಇವ್ರಿಗೆ ಕೇಳ್ಬೇಕಂತೀರಿ.
ಹೌದಲ್ಲ?
ಆ ಕೇಳಿ ಬಿಡ್ಲ.
ಹೆಂಗಂದ್ರ ನೋಡು, ಒಂದು ಮನಿ ಉದ್ಘಾಟನೆ ಇರ್ಲಿ, ಒಂದು ಜಾತ್ರೆ ಇರ್ಲಿ, ಏನೋ ಒಂದು ಪುಣ್ಯ ಕಾರ್ಯ ಇದ್ರ ಶಾಂತಿ ಮಾಡ್ತಾರ.
ಹೆಂಗ? ಹೌದು ಹೌದು.
ಹೆಂಗ ಮಾಡ್ತಾರೋ? ಶಾಂತಿ ಮಾಡ್ಬೇಕಾರ ಒಂದು ದೇವರ ತರ್ತಾರ, ಒಂದು ಹೋಮ ಮಾಡ್ತಾರ, ಒಂದು ಪುಣ್ಯ ಕಾರ್ಯ ಮಾಡ್ತಾರ.
ಹೆಂಗ್ ಮಾಡ್ತಾರು? ಹೌದ್ ಹೌದಾ? ಹೌದು, ಮಾಡ್ತಾರಪ್ಪ.
ಅದ ಮನಿ ಶಾಂತಿ ಆಗೋದೋಸ್ಕರ.
ಹೌದ್ ಹೌದಪ್ಪ.
ಹೌದಲ್ಲ?
ಹೌದು.
ಇವ್ರ ಏನ್ ಮಾಡ್ಯಾರು?
ಏನ್ ಮಾಡ್ಯಾರ ಇವ್ರು?
ಜಗತ್ತಿನ ಒಳಗ ಶಾಂತಿ ಕಾಪಾಡೋದಕ್ಕಾಗಿ ರೋರು ಅಂತಕ್ಕಂಥ ದೈತ್ಯನ ಮರ್ದನ ಮಾಡ್ಯಾರ ಇವ್ರು.
ಹೌದು, ಏನ್ ಮಾಡ್ಯಾರು?
ಕೊಲೆ ಕೊಲೆ ಮಾಡ್ಯಾರ ಕೊಲೆ.
ಏನು ನಿಮ್ಮನ?
ಹೌದಲ್ಲ?
ಹೌದು ಹೌದು.
ಅಲ್ಲಿ ಕೊಲೆ ಮಾಡಿದಿರಿ, ಮತ್ತ ಶಾಂತಿ ಹಂಗ ಆಕತಿ?
ಹೌದು. ಹೆಂಗಾಗ್ತದೆ ಕೊಲೆ ಮಾಡಿದಾಗ ಶಾಂತಿ ಹೆಂಗಾಗುದು ನನ್ನ ಪ್ರಾಣಿಗಳ್ರೆ?
ಹೌದಲ್ಲ? ಅಲ್ಲಿ ಬಿಸಿಲಾಗ ಬರತ್ತಾಳ ನಮ್ಮವ್ವ, ಇಲ್ಲಿ ನ್ಯಾಯಕ್ಕೆ ಬಂದ್ರ ಶಾಂತಿ ಆಕೈತಿ.
ಹಾ, ನಮ್ಮವ್ವ. ಅಕ್ಕತಿ ಅಲ್ಲಿ ಬಿಸಿಲ ನಿಂತ್ರ ಏನಾಗೋದ?
ಹೌದಲ್ಲ?
ಹೌದು ಹೌದು.
ಮತ್ತೊಬ್ಬರಿಗೆ ನೀರಸಾಗಿರ್ತೈತೆ, ಅವ್ರಿಗೆ ನೀರು ಕೊಟ್ರೆ ಶಾಂತಿ ಆಕೈತಿ.
ಹಾ, ನೀರಡಿಕೆ ಇರ್ತಾವಲ್ಲ, ನೀರ ಕುಡ್ಲಿಕ್ಕೆ ಶಾಂತಿ ತಗೊಂಡ ಏನ್ ಮಾಡವು?
ಹೌದಲ್ಲ?
ಹೌದು.
ಹಿಂಗಿಂದ ಆಕೈತಿ.
ಹೌದು.
ಮತ್ತ ಕೊಲೆ ಮಾಡ್ರೆ ಶಾಂತಿ ಆಕೈತಿ ನೀ ಹಾಡತ್ತಿ ಮಸ್ತರ.
ಹಾಡಕತ್ತಾರಪ್ಪ.
ಮತ್ತ ಕೊಲೆ ಮಾಡ್ರೆ ಎಂತ ಶಾಂತಿ ಅದ?
ಹೆಂಗ ಹಾಡ್ತಾರ ಜನರು ಸೇವಕ್ಕ ಎಲ್ಲಿ ಹೊಳಕ್ಕಿ ಆ ಕಡೆ ಬಿಂಗರ್ ಪಾವಣಸಲು.
ಕೊಲೆ ಮಾಡ್ರೆ ಶಾಂತಿ ಹಂಗ ಆಕೈತಿ?
ಹೌದು ಹೌದು.
ಹೌದಲ್ಲ?
ಹಾ.
ಮತ್ತ ಇನ್ನೊಂದು ಮಾತು ಹೇಳ್ರವ್ರು, ಇವತ್ತ ಗಂಡಿನಿಂದ ಗಂಡ ಹುಟ್ಟಬೇಕು, ಹೆಣ್ಣಿನಿಂದ ಹೆಣ್ಣು ಹುಟ್ಟಬೇಕು.
ಏನಂತ? ಹಾ. ಹೆಣ್ಣಿನಿಂದ ಹೆಣ್ಣು ಹುಟ್ಟಬೇಕು ಅಂತ ಹೇಳ್ಯಾರು.
ಸೀರೆ ತಚ್ಚಿ ದೋತ್ರಕ್ಕಿರಬಾರ್ದು, ದೋತ್ರ ತಚ್ಚ ಸೀರೆಗಿರಬಾರ್ದು.
ಒಟ್ಟ ಟಚ್ ಇರಬಾರ್ದ ಏ ನಿಮ್ದೇನು ಕೊಯ್ ಬಂದ್ರ ನನಗ
ನನಗ್ ಕೊಲೆ ಮೇಲೆ ಒಟ್ಟ ನೀವು ಅಂದ್ರೆ ಆಗುದಿಲ್ಲ ನನಗ.
ಒಟ್ಟ ನೀ ಅಂದ್ರ ನಮ್ಗೆ ಟೂಶ್ ಹೇಸಿ ಬರ್ತದೆ.
ಹೌದಲ್ಲ?
ಹೌದೌದು.
ಅದಕ್ಕೆ ಹೇಳ್ರವ್ರ, ಒಟ್ಟ ನೀ ಸೀರೆ ಉಟ್ಕೊಂಗಿಲ್ಲ, ಒಟ್ಟ ಸೀರೆಗೆ ನೀ ಬರೋಂಗಿಲ್ಲ, ನಂದು ಹೋದ್ರ ಅದ.
ಏನಾಯ್ತು? ಹಾ ಹಾ ಹಾ, ಬರಂಗಿಲ್ಲ. ಏ ಮಾಸ್ತರ.
ಹಂಗಲ್ಲ ವಿಷಯ ಮಾಸ್ತರ.
ಹೌದು ಹೌದು.
ಒಂದ್ ಮಾತು ಕೇಳ್ತೀನಿ ನಿಮ್ಮನ್ನ,
ಏನೋ ಒಂದು ಮಾತು ಕೇಳ್ಬೇಕತ್ರಿ ಇವ್ರನು.
ಸೀರೆ ಬಗ್ಗೆ ಮಾತಾಡತ್ತರಿ ಇರ್ಲಿ.
ಹಾ, ಮಾತಾಡಕತ್ತರಿ. ಇರ್ಲ.
ಹೌದಲ್ಲ?
ಬೇಕಲ್ಲ.
ಒಟ್ಟ ಸೀರೆ ಬಗ್ಗೆ ನೀ ಮಾತಾಡ್ತಿ ಮಾಸ್ತರ.
ಹೌದು ಹೌದು.
ತುಂಬಿದ ಸಭಾದಾಗ,
ಹಾ ಹಾ, ತುಂಬಿದ ಸಭದ ಒಳಗ.
ಹೌದಲ್ಲ, ದುರ್ಯೋಧನ ದುಶ್ಯಾಸನ ದ್ರೌಪದಿ ಸೀರೆ ಸಾಯ್ತಿದ್ರ, ಸೀರೆ ಕಾಯ್ತಿದ್ರ.
ಹೌದು. ಹೌದು ಹೌದಪ್ಪ. ಏನ್ ಮಾಡ್ತಾರೋ?
ಹೌದಲ್ಲ?
ಹೌದು.
ಸೀರೆ ಕಾಯ್ತಿದ್ರು, ಸೆಳಿತಿದ್ರು.
ಹಾ
ಆಗಿನ ಟೈಮ್ದಾಗ ನಿಮ್ಮವ್ವಗಳು ಯಾರೋ ಬಂದು ಸೀರೆ ಕೊಟ್ಟಿಲ್ಲ.
ಹಾ ಹಾ. ಏನಾಗಿರೋ ಯಾರು ಬಂದು ಸೀರೆ ಕೊಟ್ಟಿಲ್ಲ.
ಅಲ್ಲಿ ಸೀರೆ ಕೊಟ್ಟವ ನಮ್ಮಪ್ಪ ಶ್ರೀಕೃಷ್ಣ ಪರಮಾತ್ಮ ಸೀರೆ ಕೊಟ್ಟಾನ.
ನೋಡ ನಮ್ಮ ಅಪ್ಪನ ಪೌಡ ಏನ ಇವ್ರು ಕೊಟ್ಟ, ನಮ್ಮಪ್ಪ ಸೀರೆ ತಂದು ಕೊಟ್ಟ ನೋಡು ಇವ್ರಿಗೆ.
ಹೌದಲ್ಲ?
ಹೌದು ಹೌದು.
ಎಂತ ಕೂಡಿದಂತ ದೊಡ್ಡ ಸಭೆ ಇತ್ತು.
ಆಯ್ತಪ್ಪ.
ಆ ಸಭೆ ಒಳಗ ಸೀರೆ ಸೇತಿದ್ರ.
ಹೌದು ಹೌದಾ.
ಅವ ಬರ್ತಾನ ಮುಂದಿನ ಸರಿ ಮಾಸ್ತರ.
ಏನಂತ ಬರ್ತಾನ?
ಹೆಂಡತಿ ಸೀರೆಯಲ್ಲಿ ಸೆಳೆತಾರು, ನೀವು ಗಂಡುಗಳ ಗಪ್ಪ ಹಾಕುತ್ರಿ.
ಹೌದಾ. ಗಪ್ಪ ಕೂತ್ರಿ ಹೇಳ.
ಹೌದಲ್ಲ? ಅಲ್ಲಿ ಹಂಗ ಅವ್ರ ಧರ್ಮ ಇತ್ತು, ಅಲ್ಲಿ ಮಾತು ಕೊಟ್ರು, ಒಪ್ಪುವಂತ ಮಾತೈತಿ.
ಹೌದು ಹೌದು. ಬರಬಂದ್ ಮಾತು.
ನೀವು ಮುಂದೆ ಏನ್ ಹೇಳ್ತಾರ ನಂಗೆ ಗೊತ್ತೈತಿ ಮಾಸ್ತರ.
ಏನ್ ಹೇಳ್ತಾರಂದ್ರಿ?
ಹೌದಲ್ಲ?
ಹಾ.
ಅದಕ್ಕ ಪವರ್ ಇದ್ರ ನಮ್ಮ ಶ್ರೀಕೃಷ್ಣ ಪರಮಾತ್ಮ ಸೀರೆ ಕೊಟ್ಟಾನ.
ಒಟ್ಟ ಅದಕ್ಕಪ್ಪ. ಹಾ ಹಾ, ಕೊಟ್ಟಾನ.
ನಿಮ್ಮ ಪ್ರಕೃತಿ ಯಾಕೆ ಕೊಡ್ಲಿಲ್ಲ, ಕಾಯ್ಕೆ ಯಾಕೆ ಕೊಡ್ಲಿಲ್ಲ, ಅಂಬಿಕೆ ಯಾಕೆ ಕೊಡ್ಲಿಲ್ಲ, ದುರ್ಗ ಯಾಕೆ ಕೊಡ್ಲಿಲ್ಲ, ದ್ಯಾಮ ಯಾಕೆ ಕೊಡ್ಲಿಲ್ಲ, ಯಾರು ಕೊಡ್ಲಿಲ್ಲ?
ಹಾ ಹಾ, ಯಾರು ಸರಸ್ವತಿನ ಕೊಡೋದಿಲ್ಲ. ಎಲ್ಲಿ ಹೋಗ್ಯಾರ ಅವ್ರ?
ನಮ್ಮಪ್ಪ ಶ್ರೀಕೃಷ್ಣ ಪರಮಾತ್ಮ ಎಟ್ಟವ್ರು ಸೀರೆ ಸೋತಲ್ಲ ಅಟ್ಟ ಸೀರೆ ಕೊಟ್ಟಾನ.
ಹೌದ್. ನೋಡ್ ನಮ್ಮ ಅಪ್ಪನ ಪವಾಡಗಳು ಹೆಂಗದಾವ. ನಮ್ಮ ಅಪ್ಪ, ನಮ್ಮ ಅಪ್ಪ ಅಂದ್ರೆ ರಜಾ ಹುಲಿ ಇದ್ದಂಗ ನಾವು.
ಹೌದಲ್ಲ? ನಮ್ಮಪ್ಪ ಸೀರೆ ಕೊಡದಕ್ಕ ಮತ್ತ ನಿನ್ನ ಮಾನ.
ಹೌದು ಹೌದು.